ನಟ ಪುನೀತ್ ರಾಜ್ಕುಮಾರ್ ಅವರು ನಿಧನರಾಗಿ ವರ್ಷಗಳೇ ಕಳೆದರೂ ಇಂದಿಗೂ ಕೂಡ ಅಭಿಮಾನಿಗಳ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದಿದ್ದಾರೆ. ಇಂದು ನಟ ಪುನೀತ್ ರಾಜ್ಕುಮಾರ್ ಹಾಗೂ ಅಶ್ವಿನಿ ಅವರು ಮದುವೆ ಆದಂತಹ ದಿನ, ಮದುವೆ ವಾರ್ಷಿಕೋತ್ಸವದ ದಿನ ಅಶ್ವಿನಿ ಅವರು ಕಣ್ಣೀರು ಹಾಕಿದ್ದಾರೆ. ಅಷ್ಟೇ ಅಲ್ಲದೆ ಅಪ್ಪ ಅಮ್ಮನ ಮದುವೆ ದಿನವನ್ನ ಮಗಳಾದ ಧೃತಿ ತುಂಬಾನೇ ವಿಶೇಷವಾಗಿ ಆಚರಿಸಿದ್ದಾರೆ. ಹಾಗಾದ್ರೆ ಧೃತಿ ತಮ್ಮ ತಂದೆ ಬಗ್ಗೆ ಹೇಳಿದ್ದೇನು, ಅದರ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಹೌದು, ಎಂದು ನಟ ಪುನೀತ್ ರಾಜ್ಕುಮಾರ್ ಹಾಗೂ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಮದುವೆ ಆದಂತಹ ದಿನ. ಈ ದಿನವನ್ನ ಅಪ್ಪು ತುಂಬಾನೇ ವಿಶೇಷವಾಗಿ ಆಚರಿಸಿಕೊಳ್ಳುತ್ತಿದ್ದರು. ಈ ದಿನ ಯಾವುದೇ ಕಾರ್ಯಕ್ರಮದಲ್ಲಿ ಭಾಗವಹಿಸದೆ ಪತ್ನಿ ಹಾಗೂ ಮಕ್ಕಳಿಗಾಗಿ ಈ ದಿನವನ್ನ ಮೀಸಲಿಡುತ್ತಿದ್ದರು. ಪತ್ನಿ ಹಾಗೂ ಮಕ್ಕಳನ್ನ ವಿದೇಶ ಪ್ರವಾಸ ಕರೆದುಕೊಂಡು ಹೋಗುತ್ತಿದ್ದರು. ಪತ್ನಿಗೆ ಪ್ರತಿ ವರ್ಷ ಅದ್ಭುತ ಉಡುಗೊರೆಗಳನ್ನ ನೀಡುತ್ತಿದ್ದರು. ಅಪ್ಪು ನಿಧನರಾಗುವ ಹಿಂದಿನ ವರ್ಷ ಅಶ್ವಿನಿ ಅವರಿಗೆ ಬೆಂಚ್ ಕಾರನ್ನ ಗಿಫ್ಟ್ ನೀಡಿದ್ದರು. ಇದೀಗ ಪತಿ ಇಲ್ಲದೆ ಅಶ್ವಿನಿ ಮೇಡಮ್ ಅವರು ಫೋಟೋ ಮುಂದೆ ನಿಂತು ಕಣ್ಣೀರು ಹಾಕುತ್ತಿದ್ದಾರೆ. ಇನ್ನು ಅಪ್ಪು ಹಿರಿಯ ಮಗಳಾದ ಧೃತಿ ಅಮೆರಿಕದಲ್ಲಿರುವ ಬಡ ಮಕ್ಕಳಿಗೆ ತಂದೆ ಹೆಸರಲ್ಲಿ ಊಟ ಬಟ್ಟೆ ಕೊಟ್ಟು ಸಿಹಿ ಹಂಚಿ ಮದುವೆ ವಾರ್ಷಿಕೋತ್ಸವವನ್ನು ವಿಶೇಷವಾಗಿ ಆಚರಿಸಿದ್ದಾರೆ. ಧೃತಿ ಅವರ ಈ ಕಾರ್ಯಕ್ಕೆ ಎಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಧೃತಿ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.